Hi friends, welcome back to my YouTube channel Gayathri cooking videos and ವ್ಲಾಗ್ಸ್ಗೆ ಸ್ವಾಗತ ಸ್ನೇಹಿತರೆ. ಬನ್ನಿ, ಇವಾಗ ಸಮಯ ಬಂದು ಹತ್ತುವರೆ ಆಗಿದೆ ಸ್ನೇಹಿತರೆ. ಇವಾಗ ನಾನು ಕುಕ್ ಮಾಡುವಂಥ ಮನೆಯಿಂದ ನಮ್ಮ ಮನೆಗೆ ಬಂದಿದ್ದೀನಿ. ಇವಾಗ ನಾಷ್ಟ ಮಾಡುವ ಟೈಮು. ಮನೆಯಲ್ಲಿ ಮಕ್ಕಳು ಏನು ಮಾಡಿದ್ದಾರೆ ನಾಷ್ಟಕ್ಕೆ ಅಂತ ಹೇಳ್ಬಿಟ್ಟು ನಾವು ನೋಡೋಣ.
ಬನ್ನಿ ಸ್ನೇಹಿತರೆ, ನಾಷ್ಟ ಮಾಡೋಣ. ನೋಡಿ, ನಮ್ಮ ಮಕ್ಕಳು ಚಟ್ನಿ ಹಾಗೆ ಆಲೂಗಡ್ಡೆ ಪಲ್ಯ ಹಾಗೆ ದೋಸೆಯನ್ನು ಮಾಡಿದ್ದಾರೆ. ನೋಡಿ, ದೋಸೆ ಎಷ್ಟು ಗರಿ ಗರಿಯಾಗಿ ಮಾಡಿದ್ದಾಳೆ ನಮ್ಮ ಮಗಳು ಅಂತೇಳಿ. ಬನ್ನಿ ಸ್ನೇಹಿತರೆ, ನಾಷ್ಟ ಮಾಡೋಣ. ನೀವು ನಾಷ್ಟ ಮಾಡಿದ್ದೀರಾ ಅಂತ ಕೇಳ್ತೀನಿ. ಹೇಗಿದ್ದೀರಾ ಸ್ನೇಹಿತರೆ? ನಾವಿಲ್ಲಿ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ, ಭಾವಿಸ್ತೀನಿ ಸ್ನೇಹಿತರೆ. ಇವಾಗ ನಾವು ಆಲ್ಮೋಸ್ಟ್ ಆಲ್ ಸ್ನೇಹಿತರೆ, ಮನೆಯಿಂದ ಏನು ನಾವು ಮನೆಯಲ್ಲಿ ಮಾಡ್ಕೊಳ್ಳುವಂಥ ರೆಸಿಪಿಯನ್ನೇ ಆಲ್ಮೋಸ್ಟ್ ಆಲು ಊಟ ಮಾಡಿ ಅಂತ ಕೇಳ್ತೀನಿ ಕೇಳ್ಕೊಳ್ತೀನಿ ನಾನು. ಏನಕ್ಕಪ್ಪ ಅಂದರೆ, ಹೊರಗಡೆ ನಾವೇನು ತಿಂಡಿ ಹಾಗೆ ಹೊರಗಿನ ಫುಡ್ಡುಗಳನ್ನು ನಾವು ತರ್ತೀವಲ್ಲ, ಅಲ್ಲಿ ಆಯಿಲ್ ಕಂಟೆಂಟು ಜಾಸ್ತಿ ಇರುತ್ತೆ. ಮತ್ತು ನಿಮಗೆ ದೋಸೆಗೆ ಯೂಸ್ ಮಾಡುವಂಥ ಅವರು ಆಯಿಲು ಅವರು ಏನು ಕರೆದಿರ್ತಾರಲ್ಲ, ಕೆಲವೊಬ್ಬರು ಅದೇ ಆಯಿಲ್ನ ಹಾಕ್ಬಿಟ್ಟು ದೋಸೆಯನ್ನು ಮಾಡಿಕೊಡ್ತಾರೆ. ಹಾಗಾಗ್ಬಿಟ್ಟು ನೀವು ಮನೆ ಫುಡ್ಡನ್ನೇ ನೀವು ಊಟ ಮಾಡಿ ಅಂತೇಳಿ ನಾನು ನಿಮಗೆ ನಿಮಗೆ ಕಳಕಳಿಯಿಂದ ಕೇಳ್ಕೊಳ್ತೇನೆ ಸ್ನೇಹಿತರೆ. ಇವಾಗ ನಾನು ಒಂದು ಎಲ್ದಿ ಫುಡ್ಡನ್ನು ನಿಮಗೆ ಮಾಡಿ ತೋರಿಸ್ತೇನೆ. ಏನಪ್ಪ ಅಂದರೆ ಚಪಾತಿ ಹಿಟ್ಟನ್ನು, ಆಶೀರ್ವಾದ ಹಿಟ್ಟನ್ನು ತೋರಿಸಿದ್ನಲ್ಲ ಸ್ನೇಹಿತರೆ. ಈಗ ನಾ ಸ್ನೇಹಿತರೆ ಇವಾಗ ನೋಡಿ ಮುಚ್ಚಳವನ್ನು ಮುಚ್ಚಿದ್ವಿ. ಈ ಕಡೆ ಬಂದ್ಬಿಟ್ಟು ಕ್ಯಾಬೇಜನ್ನು ಈ ರೀತಿ ನಾನು ಸ್ಲೈಸಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಬೀನ್ಸು, ಹಾಗೆ ಶ ಬೆಳ್ಳುಳ್ಳಿ, ಹಾಗೆ ಕ್ಯಾರೆಟು, ಹಾಗೆ ಈರುಳ್ಳಿಯನ್ನು ಈ ರೀತಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಮುಂದೆ ಏನು ಮಾಡ್ತೀನಿ ರೆಸಿಪಿ ಅಂಥೇಳಿ. ಈ ಕಡೆ ಬಂದ್ಬಿಟ್ಟು ನಾವು ಮನೆಯಲ್ಲೇ ಮಾಡಿರ್ತಕ್ಕಂಥ ಪನ್ನೀರು ಹಾಗೆ ಕಾ ಸ್ವೀಟ್ ಕಾರ್ನನ್ನು ನಾನು ಕುದಿಸ್ಬಿಟ್ಟು ಇಟ್ಕೊಂಡು ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಮತ್ತು ಈ ಕಡೆ ಒಂದು ಬಾಣಲೆನ ಇಟ್ಕೊಂಡಿದ್ದೀನಿ. ಇಟ್ಕೊಂಡ್ಬಿಟ್ಟು ಅದಕ್ಕೆ ಒಂದು ಸ್ಪೂನ್ ತುಪ್ಪವನ್ನು ನಾನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ತುಪ್ಪ ಹಾಕೋದ್ರಿಂದನೇ ಒಂಥರ ಚೆನ್ನಾಗಿರುತ್ತೆ ಅಂತಲೂ ನಾವು ಹೇಳ್ಬೋದು. ತುಪ್ಪ ಇದ್ದರೆ ಹಾಕ್ಕೊಳ್ಳಿ ಫ್ರೆಂಡ್ಸ್, ಇಲ್ಲ ಅಂದರೆ ಎಣ್ಣೆಯನ್ನು ಹಾಕ್ಕೊಂಡು ಸ್ವಲ್ಪ ಪ್ರಮಾಣದಲ್ಲಿ ಎಣ್ಣೆಯನ್ನು ಹಾಕ್ಕೊಂಡು ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಬೆಳ್ಳುಳ್ಳಿಯನ್ನು ನಾನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದು ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ನಂತರ ನೋಡಿ ಇವಾಗ ನಾನು ಆನಿಯನನ್ನು ಹಾಕ್ಕೊತೀನಿ ಸ್ನೇಹಿತರೆ. ಇದನ್ನು ಚೆಂದಾಗಿ ಹೀಗೆ ಫ್ರೈ ಮಾಡಬೇಕು, ನೀಟಾಗಿ ನಾವು ಮಿಕ್ಸ್ ಮಾಡಬೇಕು ಸ್ನೇಹಿತರೆ. ಈ ರೀತಿ ಎಲ್ಲ ಫ್ರೈ ಮಾಡಲಿಕ್ಕೆ ಬಿಡಬೇಕು ಇದನ್ನು ಸ್ವಲ್ಪ. ಹೀಗೆ ಅವಾಗವಾಗ ಕೈ ಆಡಿಸ್ತಾ ಇರಬೇಕು ಸ್ನೇಹಿತರೆ, ಇಲ್ಲಾಂದರೆ ಬಾಣೆಯಲ್ಲಿ ಬಾಣಲೆಯಲ್ಲಿ ಅದು ಫುಲ್ಲು ತಳಕ್ಕೆ ಅಂಟ್ಕೊಂಡ್ಬಿಡುತ್ತೆ, ಕೆಳಗಡೆ ಒಂದೇ ಬ್ರೌನ್ ಕಲರ್ ಆಗ್ಬಿಡ್ತಾವೆ ಸ್ನೇಹಿತರೆ. ಹಂಗಾಗ್ಬಿಟ್ಟು ನಾವು ಫುಲ್ ಮಿಕ್ಸ್ ಮಾಡ್ತಾನೆ ಇರಬೇಕು. ಇವಾಗ ನೋಡಿ ನಾವು ಕ್ಯಾರೆಟ್ ಸ್ಲೈಸಸನ್ನು ನಾನು ಹಾಕ್ಕೊತಾ ಇದ್ದೀನಿ. ಉದ್ದುದ್ದು ಕ್ಯಾರೆಟ್ ಸ್ಲೈಸಸ್ ಕಟ್ ಮಾಡಿದ್ನಲ್ಲ, ಅವನ್ನ ನಾನು ಬಾಣಲೆಯಲ್ಲಿ ಆನಿಯನ್ನು ಹಾಗೆ ಬೆಳ್ಳುಳ್ಳಿಯನ್ನು ನಾನು ಕಟ್ ಮಾಡಿ ಹಾಕಿದ್ನಲ್ಲ, ಅದಕ್ಕೇ ನಾನು ಕ್ಯಾರೆಟ್ ಸ್ಲೈಸಸ್ಸು ಹಾಗೆ ಬೀನ್ಸು ಹಾಗೆ ಕ್ಯಾಬೇಜ್ ಸ್ಲೈಸಸ್ಗಳನ್ನು ನಾನು ಹಾಕ್ಕೊತೀನಿ. ಇವಾಗ ಕ್ಯಾಬೇಜನ್ನು ಕೂಡ ನಾನು ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಒಂದೆಲ್ಲ ಮೆಜರ್ಮೆಂಟು ಕರೆಕ್ಟ್ ಇರಬೇಕು ಸ್ನೇಹಿತರೆ. ಎಲ್ಲ ವೆಜಿಟೇಬಲ್ಸ್ನ ನಾವು ಉದ್ದುದ್ದಕ್ಕೆ ಕಟ್ ಮಾಡ್ಕೋಬೇಕು. ಬೀನ್ಸ್ ಮಾತ್ರನೇ ಬಂದು ನಾವು ಚಿಕ್ಕದಾಗಿ ಕಟ್ ಮಾಡಬೇಕು ಸ್ನೇಹಿತರೆ. ಇವಾಗ ಇದನ್ನು ನಾವು ನೋಡಿ ಈ ರೀತಿ ಎಲ್ಲ ಮಿಕ್ಸ್ ಮಾಡಿ ಇದನ್ನು ಬೇಯಿಸ್ಲಿಕ್ಕೆ ಇಡೋಣ. ನಂತರ ಅಷ್ಟೇನು ಬೇಯಿಸೋವಂಥ ಅವಶ್ಯಕತೆ ಇಲ್ಲ, ಫ್ರೈ ಆದರೆ ಸಾಕು. ತಕ್ಕ ಮಟ್ಟಿಗೆ ಸ್ವಲ್ಪ ಮಟ್ಟಿಗೆ ಫ್ರೈ ಆದರೂ ಸಾಕು ಸ್ನೇಹಿತರೆ. ಇದಕ್ಕೆ ನಾವು ಸ್ವೀಟ್ ಕಾರ್ನು ಹಾಗೆ ನಾವು ಮನೆಯಲ್ಲೇ ಮಾಡಿರ್ತಕ್ಕಂಥ ಪನ್ನೀರೇನಿತ್ತಲ್ಲ ಸ್ನೇಹಿತರೆ, ಅದನ್ನು ನಾನು ಹಾಕ್ಕೊಂಡಿದ್ದೀನಿ. ನಾನು ಹಾಲು ಏನಾರು ಒಡಿತಂದರೆ ಅದನ್ನು ಏನು ಮಾಡ್ತೀನಿ ಅಂದರೆ ಅದಕ್ಕೆ ನಿಂಬು ರಸವನ್ನು ಹಿಂಡ್ಬಿಟ್ಟು ನಾನು ಒಡಿಸಿ ಪನ್ನೀರನ್ನು ಮಾಡಿ ಫ್ರಿಜ್ಜಲ್ಲೇ ಇಡ್ತೀನಿ ಸ್ನೇಹಿತರೆ. ಅದನ್ನು ನಾನು ಇವಾಗ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಬಿಟ್ಟು ಸ್ವಲ್ಪ ಹೊತ್ತು ನಾವು ಮುಚ್ಚಳ ಮುಚ್ಚಿಬಿಡೋಣ ಒಂದು ಐದು ಹತ್ತು ನಿಮಿಷ. ನಂತರ ಇದನ್ನು ಓಪನ್ ಮಾಡಿಬಿಟ್ಟು ನಾವೀಗ ಪೆಪ್ಪರ್ ಪೌಡ್ರನ್ನು, ಇದೇ ಟೇಸ್ಟ್ ಕೊಡೋದು ಸ್ನೇಹಿತರೆ, ಮೇನ್ ಟೇಸ್ಟ್ ಇದಕ್ಕೆ. ಬ್ಲ್ಯಾಕ್ ಪೆಪ್ಪರ್ ಪೌಡ್ರನ್ನು ನಾವು ಸ್ವಲ್ಪ ಹಾಕ್ಕೊಳ್ಳೋಣ. ಒಂದು ಸ್ಪೂನ್ ಹಾಕ್ಕೊಂಡ್ರೆ ಸಾಕು ಇದಕ್ಕೆ. ನಾವು ಯಾವ ಸಾಸನ್ನು ನಾನು ಯೂಸ್ ಮಾಡ್ತಾ ಇಲ್ಲ. ನಾನೇನು ಮನೆಯಲ್ಲಿ ಸಿಂಪಲ್ಲಾಗಿರುತ್ತಲ್ಲ ಸ್ನೇಹಿತರೆ, ಈ ಇರ್ತಕ್ಕಂಥ ಇಂಗ್ರಿ ವೆಜಿಟೇಬಲ್ಸ್ನ ಹಾಗೆ ನಮ್ಮ ಮನೇಲಿ ಇರ್ತಕ್ಕಂಥ ವೆಜಿಟೇಬಲ್ಸ್ನ ಹಾಕ್ಬಿಟ್ಟು ನಾನು ಇದನ್ನು ಮಾಡ್ತಾಯಿದ್ದೀನಿ. ಇವಾಗ ನೋಡಿ ಇದು ಫ್ರೈ ಆಗ್ತಾಯಿದೆ ನೀಟಾಗಿ. ಅದಕ್ಕೇ ನಾವು ಹಸಿ ಕೊತ್ತಂಬರಿ ಒಂದು ಕ ಒಂದು ಸ್ವಲ್ಪನ ಒಂದು ಹಿಡಿಯುವಷ್ಟು ಹಾಕ್ಕೊಂಬಿಡ್ಬೇಕು. ನಾವು ಎಷ್ಟು ಕೊತ್ತಂಬರಿ ಹಾಕ್ಕೊಂಡ್ರೂ ಸಾಲದು ಸ್ನೇಹಿತರೆ, ಅಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇದಕ್ಕೆ ನಾವು ಗಾ ಬೆಳ್ಳುಳ್ಳಿಯನ್ನು ಒಂದು ಬಾಣಲೆ ಇಟ್ಕೊಂಡು ಹಾಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಬೆಳ್ಳುಳ್ಳಿಯನ್ನು ಫ್ರೈ ಮಾಡ್ಕೋಬೇಕು. ಏನಕ್ಕಪ್ಪ ಅಂದರೆ ನಾನು ತೋರಿಸ್ಕೊಡ್ತೀನಿ ಸ್ನೇಹಿತರೆ, ಏನಕ್ಕಪ್ಪ ಅಂದರೆ ಅದು ಬೆಳ್ಳುಳ್ಳಿ ಹಾಗೆ ಒಂದೆರಡು ಒಣಮೆಣಸಿನ್ಕಾಯಿ ಹಾಕೊಂಬಿಟ್ಟು ಇದು ಸ್ವಲ್ಪ ಕಂದು ಬಣ್ಣ ಬರೋ ತನಕನ ಇದನ್ನು ಫ್ರೈ ಮಾಡಬೇಕು ಸ್ನೇಹಿತರೆ. ಅದು ಒಂದು ವೆಜಿಟೇಬಲ್ಸ್ದು ಅದು ಒಂದು ಮೆಥಡ್ ಬೇರೆ, ಇದು ಒಂದು ಮೆಥಡ್ ಬೇರೆ ಸ್ನೇಹಿತರೆ. ಅದನ್ನು ಮಾಡಿ ಇಟ್ಕೊಂಡ್ಬಿಡೋಣ, ಸೈಡ್ಗೆ ಇಟ್ಕೊಂಡ್ಬಿಟ್ಟಿದ್ದೀವಿ ಆಲ್ರೆಡಿ. ಇವಾಗ ನೋಡಿ ಇದಕ್ಕೆ ಜೀರಿಗೆ ಪೌಡ್ರನ್ನು ನಾನು ಹಾಕ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ, ಜೀರಿಗೆ ಪೌಡ್ರು ಹಾಗೆ ಕೊತ್ತಂಬರಿ ಇದಿಷ್ಟನ್ನು ಹಾಕ್ಕೊಂಬಿಟ್ಟು ನಾನು ಫ್ರೈ ಮಾಡಿ ಇವಾಗ ನೋಡಿ ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಇಷ್ಟೇ ಸಾಕು ಸ್ನೇಹಿತರೆ. ಇವಾಗ ನಾನು ಅರೆಯೋ ಕಲ್ಲಿಗೆ ಇದಿಷ್ಟನ್ನು ಹಾಕ್ಬಿಟ್ಟು ನಾನು ನುಣ್ಣಗೆ ಹರ್ಕೊತೀನಿ ಸ್ನೇಹಿತರೆ. ನುಣ್ಣಗೆ ಅರೆದ್ಬಿಟ್ಟು ಇದನ್ನು ಏನು ಮಾಡಬೇಕು, ಪೇಸ್ಟ್ ಥರ ಮಾಡ್ಕೋಬೇಕು ನಾವು. ಅಲ್ಲಿ ಆ ಕಡೆ ಸೈಡು ನಾವು ವೆಜಿಟೇಬಲ್ಸ್ನ ಹಾಕ್ಬಿಟ್ಟು ಫ್ರೈ ಮಾಡಿ ಆ ಕಡೆ ಇನ್ನೊಂದು ಬಾಣಲೆಯಲ್ಲಿ ನಾವು ಇಟ್ಕೊಂಡಿದ್ದೀವಿ. ಈ ಸೈಡ್ ಬಂದುಬಿಟ್ಟು ನಾವು ಬೆಳ್ಳುಳ್ಳಿ ಹಾಗೆ ಒಣಮೆಣಸಿನ್ಕಾಯಿ, ಜೀರಿಗೆ ಪುಡಿ, ಕೊತ್ತಂಬರಿ ಹಾಗೆ ಉಪ್ಪನ್ನು ಹಾಕ್ಬಿಟ್ಟು ಈ ಇದಕ್ಕೆ ನುಣ್ಣಗೆ ಹರ್ಕೊತಾ ಇದ್ದೀವಿ ನೋಡಿ ಸ್ನೇಹಿತರೆ. ಈ ರೀತಿ ಒಂದು ಲೆಕ್ಕಕ್ಕೆ ಇರಬೇಕು, ತೀರಾ ನುಣ್ಣಗಲ್ಲ, ತೀರಾ ತರಿ ತರಿ ಆಗಿಲ್ಲ, ಒಂಥರ ಪೇಸ್ಟ್ ಇದ್ದಂಗೆ ಇರಬೇಕು ಸ್ನೇಹಿತರೆ. ಇವಾಗ ನೋಡಿ ಅದೇ ಬಾಣಲೆಯನ್ನು ಇಟ್ಕೊಂಡು ನಂತರ ಅದಕ್ಕೆ ಒಂಚೂರು ಎಣ್ಣೆಯನ್ನು ಹಾಕಿಬಿಟ್ಟು ಇವಾಗ ನಾವು ಸ್ವಲ್ಪ ಸಾಸಿವೆ ಸಾಸಿವೆಯನ್ನು ಹಾಕಿಬಿಟ್ಟು ಇವಾಗ ನೋಡಿ ಇದನ್ನೆಲ್ಲ ನಾನು ಉಂಡೆ ಥರ ಮಾಡ್ಕೊತಾ ಇದ್ದೀನಿ. ನೋಡಿ, ಸಾಸಿವೆ ಚಟಪಟ ಸಿಡಿತಾ ಇದೆ. ಅದಕ್ಕೆ ನಾನು ಈ ದಿನ ಪೇಸ್ಟ್ ಏನು ಮಾಡ್ಕೊಂಡಿದ್ನೆಲ್ಲ ಸ್ನೇಹಿತರೆ, ಅದನ್ನು ಇದಕ್ಕೆ ಹಾಕ್ಬಿಟ್ಟು ಈ ಈ ರೀತಿ ನೀಟಾಗಿ ನಾನು ಫ್ರೈ ಮಾಡ್ತೀನಿ. ಈ ರೀತಿ ಮಿಕ್ಸ್ ಮಾಡಿ ಇದನ್ನು ನೀಟಾಗಿ ಬಿಸಿ ಮಾಡಿಕೊಂಡು ಫ್ರೈ ಮಾಡಿ ಆ ಘಮ ಅಂತೂ ಎಷ್ಟು ಚಂದ ಬರ್ತಾ ಇರುತ್ತೆ ಸ್ನೇಹಿತರೆ. ಅಂದರೆ ಈ ಟೇಸ್ಟನ್ನು ನೀವು ಮನೇಲಿ ಮಾಡಿ, ಇದು ಬಿಸಿ ಅನ್ನಕ್ಕೂ ರುಚಿ ಇರುತ್ತೆ, ಆಗ ಎಲ್ಲದಕ್ಕೂ ರುಚಿ ಇರುತ್ತೆ. ನೋಡಿ, ಈ ಕಡೆ ಉಳ್ಳೆಗಳನ್ನೆಲ್ಲ ಮಾಡಿದ್ನೆಲ್ಲ ನಾನು ಚಪಾತಿಯನ್ನು ಈ ರೀತಿ ಲಟ್ಟಿಸ್ಕೊಂಡಿದ್ದೀನಿ ಸ್ನೇಹಿತರೆ. ಆವಾಗಲೇ ಹಿಟ್ಟು ಕಲಸಿ ಇಟ್ಟಿದ್ನೆಲ್ಲ ಸ್ನೇಹಿತರೆ, ಅವನ್ನೇ ಉಂಡೆಗಳನ್ನಾಗಿ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಇಷ್ಟು ಚಪಾತಿಯನ್ನು ನಾನು ಲಟ್ಟಿಸ್ಕೊಂಡಿದ್ದೀನಿ. ನೋಡಿ, ಚಪಾತಿಯನ್ನು ಒಂದೊಂದಾಗಿ ನಾನು ಬೇಯಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನಾನು ಗೀಯನ್ನೇ ಹಾಕಿದ್ದೀನಿ. ಏನಕ್ಕಪ್ಪ ಅಂದರೆ ಅವರು ಗೀ ಹಾಕಿ ಮಾಡು ಗಾಯತ್ರಿ ಅಂದರು, ಹಂಗಾಗ್ಬಿಟ್ಟು ನಾನು ಗೀಯನ್ನೇ ಹಾಕಿದ್ದೀನಿ ಸ್ನೇಹಿತರೆ. ಬಹುಶಃ ಇದು ಗೊತ್ತಿರ್ಬೋದು ಸ್ನೇಹಿತರೆ, ಇದು ನಮ್ಮ ಮನೆಯಲ್ಲ, ನಾನು ಕುಕ್ ಮಾಡುವಂಥ ಮನೆಯಲ್ಲಿ ಈ ರೆಸಿಪಿಯನ್ನು ನಾನು ಮಾಡಿದ್ದೆ. ಅವರು ನನಗೆ ಕೋಆಪ್ರೇಟಿವ್ ಮಾಡ್ತಾರೆ, ಹಂಗಾಗಿ ನಾನು ವೀಡಿಯೋ ಮಾಡುವಂತ ಅವನ್ನೆಲ್ಲ ಮಾಡಿದರೆ ನೀನು ವೀಡಿಯೋ ಮಾಡ್ಕೊ ಅಂತ ಹೇಳ್ತಾರೆ ಸ್ನೇಹಿತರೆ. ಬಹುಶಃ ನಾನು ಕೆಲವೊಮ್ಮೆ ಸ್ಟ್ಯಾಂಡ್ ಒಯ್ತೀನಿ, ಕೆಲವೊಮ್ಮೆ ನಾನು ಸ್ಟ್ಯಾಂಡ್ ಒಯ್ದಿರಲ್ಲ, ಹಾಗೆ ಕೈಲಿ ಮೊಬೈಲ್ ಹಿಡ್ಕೊಂಡು ಹಿಡ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸ್ವಲ್ಪ ಮೊಬೈಲು ಶೇಕ್ ಮಾಡ್ತಾಯಿದ್ದೀನಿ, ಏನು ಅಂದ್ಕೋಬೇಡಿ. ನಾನು ಈ ರೆಸಿಪಿಯನ್ನು ನಿಮಗೆ ತೋರಿಸ್ಬೇಕಾಗಿತ್ತು ಸ್ನೇಹಿತರೆ, ಹಂಗಾಗ್ಬಿಟ್ಟು ನಾನು ಮಾಡ್ತಾಯಿದ್ದೀನಿ. ನೋಡು, ಕೆಲವೊಂದಿಷ್ಟು ಚಪಾತಿಗಳು ರೆಡಿ ಆದವು. ಈ ಕಡೆ ಬಂದುಬಿಟ್ಟು ನಾನು ಗ್ರೀನ್ ಚಟ್ನಿ ಮಾಡಬೇಕು. ನೋಡಿ, ಶುಂಠಿ, ಬೆಳ್ಳುಳ್ಳಿ ಹಾಗೆ ಬೆಟ್ಟದ ನೆಲ್ಲಿಕಾಯಿ ಒಂದು ದೊಡ್ಡದು, ಕೊತ್ತಂಬರಿ ಹಾಗೆ ಹಸಿಮೆಣ್ಸಿನ್ಕಾಯಿ. ಈ ಚಟ್ನಿ ಉದ್ ಚಟ್ನಿ ವಿಶೇಷತೆ ಏನಪ್ಪ ಅಂದರೆ, ನಾವು ಬೆಟ್ಟದ ನೆಲ್ಲಿಕಾಯಿನ ಆ್ಯಡ್ ಮಾಡಿದ್ದೀವಲ್ಲ ಸ್ನೇಹಿತರೆ, ಅದೇ ಒಂದು ವಿಶೇಷತೆ, ಟೇಸ್ಟ್ ಅಂತಲೇ ಹೇಳ್ಬೋದು. ನೀವು ಈ ರೀತಿ ಚಟ್ನಿಯನ್ನು ಮಾಡಿಬಿಟ್ಟು ಸ್ಟೋರ್ ಮಾಡಿ ಇಟ್ಕೊಳ್ಳಿ, ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ಕಡೆಗೆ ಇಟ್ಕೊಂಡ್ರೆ ಟೂ ಡೇಸ್ ಬರುತ್ತೆ. ಲಿಂಬು ರಸ ಒಂದು ಎರಡು ಹನಿ ಇಳಿಸ್ಬೇಕಷ್ಟೇ. ನಾನು ಇದಕ್ಕೆ ಲಿಂಬು ರಸವನ್ನು ಹಾಕ್ಕೊಂಡಿಲ್ಲ, ಬೆಟ್ಟದ ನೆಲ್ಲಿಕಾಯಿನೇ ಸಾಕು ಅಂತ ಹೇಳ್ಬಿಟ್ಟು, ಅದೇ ಹುಳಿ ಸಾಕು ಅಂತ ಹೇಳ್ಬಿಟ್ಟು ಹಾಕ್ಕೊಂಡಿದ್ದೀವಿ. ಈ ಚಟ್ನಿ ಟೇಸ್ಟ್ ಮಾಡಿ ಸ್ನೇಹಿತರೆ, ಸೂಪರಾಗಿರುತ್ತೆ ಇದು. ನೀವು ಏನಕ್ಕಾದರೆ ಟೇಸ್ಟ್ ಮಾಡ್ಬೋದು, ಯಾವುದಕ್ಕಾದ್ರೂ ಇದನ್ನು ಟೇಸ್ಟ್ ಮಾಡ್ಬೋದು ಚಟ್ನಿಯನ್ನು. ನೋಡಿ ಇವಾಗ ಯಾವ ಡಿಶಸ್ ಮಾಡಿದ್ದಾಳೆ ಗಾಯತ್ರಿ ಅಂತ ಹೇಳ್ಬಿಟ್ಟು ಇವಾಗ ಈ ರೀತಿ ಚಪಾತಿಯನ್ನು ಒಂದು ಪ್ಲೇಟಿಗೆ ಹಾಕ್ಬಿಟ್ಟು ತದಾದ ನಂತರ ನಾವು ಬೆಳ್ಳುಳ್ಳಿ ಹಾಗೆ ಒಣಮೆಣಸಿನ್ಕಾಯಿ ಜೀರಿಗೆ ಪುಡಿಯನ್ನು ಹಾಕ್ಬಿಟ್ಟು ನಾವು ಒಂದು ಪೇಸ್ಟ್ ಮಾಡಿ ಅದು ಚಟ್ನಿ ಮಾಡಿ ಇಟ್ಕೊಂಡಿದ್ವಲ್ಲ ಸ್ನೇಹಿತರೆ, ಅದನ್ನು ಈ ರೀತಿ ನಾವು ಚಪಾತಿ ಮೇಲೆ ಹಾಕ್ಬಿಡ್ಬೇಕು ಸ್ನೇಹಿತರೆ. ಅಂಡ್ ಸ್ವಲ್ಪ ನಮಗೆ ಭಾಳ ಸ್ಪೈಸಿ ಬೇಕನ್ನೋರು ಹೆಚ್ಚಾಗಿ ಹಚ್ಕೋಬೋದು ನೀವು ಅದನ್ನು. ಇವಾಗ ನೋಡಿ, ನಾವು ವೆಜಿ ವೆಜಿಟೇಬಲ್ಸು ಕಟ್ ಮಾಡಿ ಏನು ಪಲ್ಯವನ್ನು ಮಾಡಿಟ್ಕೊಂಡಿದ್ನಲ್ಲ, ಪಲ್ಯ ಅನ್ ಪಲ್ಯ ಥರನೂ ಇರ್ಬೋದು, ಇದು ಸಲಾಡ್ ರೀತಿಯೂ ಅಂತಲೂ ಹೇಳ್ಬೋದು. ಹಾಗೆ ಇದು ಗ್ರೀನ್ ಚಟ್ನಿ ನೋಡಿ ಸ್ನೇಹಿತರೆ, ಇದ್ರ ಮೇಲೆ ಈ ರೀತಿ ಹಾಕ್ಕೋಬೇಕು. ತುಂಬಾ ಸ್ಪೈಸಿಯಾಗಿರುತ್ತೆ ಇದು, ತುಂಬಾ ಟೇಸ್ಟಾಗಿರುತ್ತೆ. ಮಕ್ಕಳಿಗೆ ಬಾಕ್ಸ್ ಕಟ್ಟಲಿಕ್ಕೆ, ಹಾಗೆ ನಮಗೆ ತಿಂಡಿಗೆ, ಬೆಳಗಿನ ಟಿಫನಿಗೆ ಮಕ್ಕಳಿಗೆ ಬಾಕ್ಸ್ ಕಟ್ಟಲಿಕ್ಕೆ ತುಂಬಾ ಟೇಸ್ಟ್ಫುಲ್ಲಾಗಿರುತ್ತೆ ಅಂತಲೇ ಹೇಳ್ಬೋದು. ನೀವು ಈ ರೆಸಿಪಿಯನ್ನು ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಕಮೆಂಟ್ಸ್ ಹಾಕಿ, ಲೈಕ್ ಮಾಡಿ ಅಂತ ಕೇಳಿ.